Hello, good morning everyone. ಹೇಗಿದ್ದೀರಾ ಎಲ್ಲರೂ? Welcome back to my channel. Sunday ವ್ಲಾಗ್ನ ಶೇರ್ ಮಾಡೋದಕ್ಕೆ ಎರಡು ದಿನ ಬೇಕಾಯಿತು. ಸೊ ಇದು Sunday ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು Sunday ಮಾರ್ನಿಂಗ್, ಬೆಳಗ್ಗೆ ಆಗಲೇ ಏಳುವರೆ ಆಗಿತ್ತು. ಸೊ ಆವಾಗ ನಾನು ಎದ್ದು ಫ್ರೆಶ್ ಅಪ್ ಆಗಿ ನೋಡಿ ಕಿಟಕಿ ಓಪನ್ ಮಾಡ್ತಾ ಇದ್ದೀನಿ. ಆ ಮಾರ್ನಿಂಗ್ ಬ್ರೀಸ್, ತಂಪಾದ ಗಾಳಿ, ಆ ಲೈಟಾಗಿರೋ ಸೂರ್ಯನ ಬೆಳಕು ಒಳಗಡೆ ಬರ್ತಾ ಇದ್ದರೆ ಎಷ್ಟು ಹಾಯ್ ಅನಿಸುತ್ತೆ ಅಲ್ಲ. ಇಲ್ಲಿ ನೋಡಿ, ನನ್ನ ಪುಟ್ಟ ರಾಜ್ಕುಮಾರಿ ಇನ್ನ ಹಾಗೆಯೇ ಮಲಗಿದ್ದಾಳೆ. ಇದು ಅವಳ ಫೇವ್ರೆಟ್ ಟೆಡ್ಡಿ. ಆ ಟೆಡ್ಡಿ ಬಿಟ್ಟು ಅವಳು ಮಲಗೋದೇ ಇಲ್ಲ. ಎವ್ರಿ ಡೇ ಏಳುವರೆ ಅಂದರೆ ಪಾಪ ನನ್ನ ಕಂದಮ್ಮ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋಗೋಕ್ಕೆ ಆಲ್ಮೋಸ್ಟ್ ರೆಡಿಯಾಗಿರ್ತಾಳೆ. ಬಟ್ ಇವತ್ತು Sunday ಅಲ್ವಾ, ಸೊ ಇಲ್ಲಿ ನೋಡಿ ನಮ್ಮ ಬಾಸು ಅವರು ಬಂದು ಮಲಗಿಬಿಟ್ಟಿದ್ದಾರೆ. ಆಮೇಲೆ ನಾನು ಎದ್ದು ಫ್ರೆಶ್ ಅಪ್ ಆಗಿ, ಸೊ Sunday ಅಂತ ಅಂದರೆ ಸ್ವಲ್ಪ ಕ್ಲೀನಿಂಗ್ ಡೇ ಅಂತಾನೆ ಅಲ್ವಾ. ಸೊ ಮನೇಲಿ ಕೆಲವೊಂದಷ್ಟು ಡಬ್ಬಿಗಳು ಎಲ್ಲನೂ ಕ್ಲೀನ್ ಮಾಡ್ಕೋಬೇಕಿತ್ತು. ಬೇರೆ ದಿನದಲ್ಲಾದರೆ ಟೈಮೇ ಸಿಗಲ್ಲ, ಎಂಟು ಗಂಟೆಗೆಲ್ಲ ಹೊರಟ್ಬಿಡ್ತೀನಲ್ಲ. ಸೊ ಒಂದಷ್ಟು ಬಾಕ್ಸು ಎಲ್ಲನೂ ನೀಟಾಗಿ ವಾಶ್ ಮಾಡಿ ಇಲ್ಲಿ ಒಂದು ಪೇಪರ್ ಹಾಕಿ ಮನೆ ಬಾಗಿಲಲ್ಲೇ ಸ್ವಲ್ಪ ಒಣಗಲಿ ಅಂತ ಒಣಗಕ್ಕಿಟ್ಟಿದ್ದೆ. ಸಮೃದ್ಧಿ ಎದ್ದೇಳೋ ಅಷ್ಟೊತ್ತಿಗೆ ಏಯ್ಟ್ ಥರ್ಟಿ ಆಗಿತ್ತು. ಸೊ ಅವಳಿಗೆ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ಟು ನನ್ನ ಪಾಡಿಗೆ ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಇತ್ತಲ್ಲ, ಸೊ ಅದಕ್ಕೆ ಅವಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ಟು ಆರಾಮಾಗಿ ಇದ್ಬಿಡ್ತೀನಿ ನಾನು. Sunday ಅಂದರೆ ನಾನು ತಲೆ ಸ್ನಾನ ಮಾಡ್ಕೋತೀನಿ. ಸೊ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡ್ಬಿಟ್ಟಿದ್ದೆ ಅವತ್ತು. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ತಲೆ ಸ್ನಾನ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡಲಿಲ್ಲ. ಪ್ರಕಾಶೇ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ್ರು. ಮನೇಲಿ ಪ್ರಕಾಶ್ ಇತ್ತು ಅಂತ ಅಂದರೆ ಅವರೆಲ್ಲ ಥರ ಕೆಲಸನೂ ಮಾಡ್ತಾರೆ. ಹೆಂಗಸರು ಮಾಡೋ ಕೆಲಸ ಇದು, ಗಂಡಸರು ಮಾಡೋ ಕೆಲಸ ಇದು, ಈ ಥರ ಎಲ್ಲ ನಮ್ಮಿಬ್ಬರ ಮಧ್ಯೆ ಯಾವ ಡಿವಿಷನ್ಸು ಇಲ್ಲ. ಒಂಥರ ನನಗೆ ಹೇಗಂದರೆ, ನಾನೊಂದಷ್ಟು ತೋಚಿದ ಕೆಲಸಗಳನ್ನ ಮಾಡ್ಕೋತಾ ಇದ್ದರೆ ಪ್ರಕಾಶ್ ಅಷ್ಟು ಕೆಲಸಗಳನ್ನ ಮುಗಿಸ್ಬಿಟ್ಟಿರ್ತಾರೆ. ಆರಾಮಾಗಿ ಬೆಳಗ್ಗೆ ಪೂಜೆ ಆಯಿತು. ನಾನು ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಸೊ ಪ್ರಕಾಶೇ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಒಣಗಿ ಹಾಕ್ತಾಯಿದ್ರು. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗಬೇಕಾದ್ರೆ ಈ ರೀತಿ ಒಂದು ಕೋಆರ್ಡಿನೇಷನಲ್ಲಿ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮನೆ ಕೆಲಸಗಳನ್ನ ಮಾಡ್ಕೊಂಡಾಗ ಮಾತ್ರ ಇಬ್ಬರೂ ಮನೆ ಮತ್ತು ಹೊರಗಡೆ ವರ್ಕು ಎರಡನ್ನೂ ನೀಟಾಗಿ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ. ನನಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾರೆ, ನೀವು ಕೆಲಸ, ಆಫೀಸು, ಲೈಕ್ ಮನೆ ಮತ್ತು ಯೂಟ್ಯೂಬ್ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ, ಟೈಮ್ ಹೇಗೆ ನಿಮಗೆ ಅಡ್ಜಸ್ಟ್ ಆಗುತ್ತೆ ಅಂತೆಲ್ಲ ನನಗೆ ಕಮೆಂಟ್ ಹಾಕ್ತಾ ಇರ್ತೀರಾ. ಆ್ಯಕ್ಚುಲಿ ಮನಸ್ಸಿದ್ರೆ ಮಾರ್ಗ ಅಲ್ವಾ? ನನಗೆ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದೆ. ನಾನು ಯೂಟ್ಯೂಬ್ ಚಾನಲ್ನ ನಾನು ಕಂಟಿನ್ಯೂ ಮಾಡಲೇಬೇಕು ಅನ್ನೋ ಇಂಟ್ರೆಸ್ಟ್ ಇರೋದ್ರಿಂದ ಎಲ್ಲಿ ಟೈಮ್ ಸಿಗುತ್ತೆ ನನಗೆ ಬಸ್ ಜರ್ನಿ ಮಾಡುವಾಗ ಅಕಸ್ಮಾತಾಗಿ ಸೀಟ್ ಸಿಕ್ಕಿದ್ರೆ ಅಲ್ಲೂ ನಾನು ವೀಡಿಯೋ ಎಡಿಟಿಂಗ್ನ ಮಾಡ್ತಾ ಇರ್ತೀನಿ. ಹಾಗೆ ಮನೆಗೆ ಬಂದಮೇಲೂ ಅಷ್ಟೇ ನಿದ್ದೆ ಮಾಡೋಕ್ಕೆ ಮುಂಚೆ ಎಲ್ರಿಗೂ ಮೊಬೈಲ್ ನೋಡೋ ಹ್ಯಾಬಿಟ್ ಇದ್ದೇ ಇರುತ್ತೆ ಅಲ್ವಾ? ಸೊ ಆ ಟೈಮಲ್ಲಿ ಒಂದಷ್ಟು ನಾನು ವೀಡಿಯೋ ಎಡಿಟಿಂಗ್ ಮಾಡೋದಾಗ್ಬೋದು, ವಾಯ್ಸ್ ಓವರ್ ಕೊಡೋದಾಗ್ಬೋದು, ಈ ರೀತಿ ಕೆಲಸಗಳನ್ನ ಮಾಡ್ಕೋತೀನಿ. ಆ್ಯಂಡ್ ವರ್ಕ್ ಅಂತ ಬಂದಾಗ ಬೆಳಗ್ಗೆ ಎಂಟು ಗಂಟೆಗೆ ನಾನು ಮನೆಗೆ ಮನೆಯಿಂದ ಹೊರಟ್ರೆ ಸಂಜೆ ಐದು ಗಂಟೆ ತನಕ ಬರೋ ತನಕ ನನ್ನ ವರ್ಕ್ಗೆ ನಾನು ಕಂಪ್ಲೀಟ್ ಅಟೆನ್ಷನ್ ಕೊಡ್ತೀನಿ. ಯಾಕಂದರೆ ನಾವು ಸಂಬಳ ತಗೋತಾ ಇದ್ದೀವಿ ಅಂತ ಅಂದಾಗ ಕೆಲಸದ ಜಾಗದಲ್ಲಿ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ನಾವು ಕೊಟ್ಟಾಗ ಮಾತ್ರ ಅಲ್ಲೂ ಒಂದಷ್ಟು ಗೌರವ, ಒಳ್ಳೆ ಹೆಸರು ಸಂಪಾದನೆ ಮಾಡೋದಕ್ಕೆ ಸಾಧ್ಯ. Sunday ಅಲ್ವಾ, ಸೊ ಏನಾದರೂ ಸ್ಪೆಷಲಾಗಿ ತಿಂಡಿ ಮಾಡು ಅಂತ ಅಂದರು ಪ್ರಕಾಶು. ಅದಕ್ಕೆ ಪೂರಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಈರುಳ್ಳಿ ಆಲೂಗೆಡ್ಡೆ ಪಲ್ಯ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಈರುಳ್ಳಿ ಆಲೂಗೆಡ್ಡೆ ಪಲ್ಯ ಮಾಡೇ ಮಾಡ್ತೀರಾ, ಬಟ್ ನಾನು ಸ್ವಲ್ಪ ಸ್ಪೆಷಲಾಗಿ ಇಲ್ಲಿ ಕ್ಯಾರೆಟ್ ತುರಿ ಮತ್ತು ಒಂದು ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕ್ತೀನಿ. ಯಾರಾದರೂ ಆಲೂಗೆಡ್ಡೆ ಈರುಳ್ಳಿ ಪಲ್ಯ ಮಾಡುವಾಗ ನೆಕ್ಸ್ಟ್ ಟೈಮ್ ಈ ಥರ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಗೊತ್ತಾ, ಕ್ಯಾರೆಟು ಒಂದು ಸ್ವಲ್ಪ ಸ್ವೀಟ್ನೆಸ್ ಕೊಡುತ್ತೆ ನಿಮ್ಮ ಪಲ್ಯಕ್ಕೆ. ಮತ್ತು ಶುಂಠಿ ಏನಿದೆ ಅಲ್ವಾ, ಈಗ ಆಲೂಗೆಡ್ಡೆ ವಾಯು ಅಂತಾರೆ, ಶುಂಠಿ ಹಾಕಿದ್ರೆ ನಿಮಗೆ ಆ ಆಲೂಗೆಡ್ಡೆ ವಾಯು ಅವಾಯ್ಡ್ ಆಗುತ್ತೆ. ಅಂದರೆ ಈ ಮಂಡಿ ನೋವು, ಕೈಕಾಲು ನೋವು ಅಂತೆಲ್ಲ ಹೇಳ್ತಾರಲ್ಲ, ಸೊ ವಾಯು ಪದಾರ್ಥಗಳು ಅಂತ ಹೇಳಿ ಆಲೂಗೆಡ್ಡೆ ಮತ್ತು ಸಿಹಿ ಕುಂಬಳಕಾಯಿ ಇದೆಲ್ಲ ಜಾಸ್ತಿ ತಿಂದರೆ ವಾಯು ಅಂತ ಹೇಳ್ತಾರೆ. ಸೊ ಅದಕ್ಕೆ ಆಪೋಸಿಟಾಗಿ ಶುಂಠಿನ ಬಳಸ್ತಾರೆ. ಸೊ ಸಮೃದ್ಧಿ ಬಂದ್ಲು ನೋಡಿ ಅವತ್ತು, ಸ್ವಲ್ಪ ನನಗೆ ಕೆಲಸ ಮಾಡ್ಕೊಡ್ತೀನಿ ಅಂತ. ನಮ್ಮ ಪುಟಾಣಿಗೆ ನಾನು ಕೆಲಸನೇ ಹೇಳ್ಕೊಟ್ಟಿಲ್ಲ, ಯಾವ ಕೆಲಸನೂ ಅವಳಿಗೆ ಮಾಡೋಕ್ಕೆ ಬರಲ್ಲ. ಒಂದೊಂದಾಗಿ ಏನಾದರೂ ಕಲೀಲಿ ಅಂತ ನನ್ನ ಜೊತೆ ಸೇರಿಸ್ಕೊಂಡು ಏನಾದರೂ ಸಣ್ಣ ಸಣ್ಣ ಕೆಲಸ ಹೇಳ್ಕೊಡ್ತಾ ಇರ್ತೀನಿ. ನೋಡಿ ಅವತ್ತು ಅವಳಿಗೆ ಆಲೂಗೆಡ್ಡೆ ಈರುಳ್ಳಿ ಪಲ್ಯ ಸೇರಲ್ಲ ಅಂತ ಅಂದ್ಬಿಟ್ಟು ಚಟ್ನಿ ಮಾಡ್ಕೋತೀನಿ ಅಂತ ಮಾಡ್ತಾ ಇದ್ದಾಳೆ.
ಎಡ್ರಣ್ಣ ಕುಡಿಯೋಕ್ಕೆ ಫ್ರೆಂಡ್ಸ್, ನಿಮಗೆ ಇದೆಷ್ಟು ಇಷ್ಟ ಅನ್ಕೊಳ್ಳಿ, ಹಂಗೆ ಬಂದರೆ ಮಾಡ್ಕೊಳ್ಳಲ್ಲ.
ಇವಳು ಲೆಫ್ಟ್ ಹ್ಯಾಂಡರು, ಎಡ್ಗೈಯಲ್ಲಿ ಕಾಯಿ ತುರಿತಾ ಇದ್ದಾಳೆ. ಇವಳು ಕಾಯಿ ತುರಿದು ನಾನು ಚಟ್ನಿ ಮಾಡೋ ಹೊತ್ತಿಗೆ ರಾತ್ರಿ ಆಗುತ್ತೋ ಏನೋ ಮೇ ಬಿ. ಸಮೃದ್ಧಿ, ಒಟ್ಟಿಗೆ ರಾತ್ರಿಗೆ ಊಟ ಮಾಡಬೇಡ, ತಿಂಡಿ ಮಾಡೋದು ಬೇಡ.
ನನಗೋಸ್ಕರ ಚಟ್ನಿ ಮಾಡ್ತಾರೆ, ನಾನು ಹೇಳುವ ನಾನೇ ಚಟ್ನಿ ಮಾಡ್ಕೊಡ್ತೀನಿ ಅಂತ.
ಓ ಮೈ ಗಾಡ್, ತಿಂದಂಗೆ ಆಯ್ತು ನಾನು ನಿಮ್ಮಪ್ಪ.
ನಾನು ಎಷ್ಟು ಬೇಡ ಅಂತ ಅಂದರೂ ಅವತ್ತು ನಾನೇ ಚಟ್ನಿ ಮಾಡ್ತೀನಿ ಅಂತ ಅವಳೇ ಫುಲ್ ಕಾಯಿ ತುರಿದ್ಲು. ಅವಳಿಗೆ ಹೇಳ್ಕೊಡೋ ಅಷ್ಟೊತ್ತಿಗೆ ನನಗಂತೂ ಸಾಕಾಗ್ಬಿಡ್ತು, ಬಟ್ ಅವಳೇ ಚಟ್ನಿ ಮಾಡ್ತಾ ಇದ್ದಾಳೆ.
ಹೆಂಗ್ ಮುರಿಯೋದು? ಉಕ್ರಿಲ್ಲ, ಹೊರಟೋಗಿದೆ.
ನಿಮ್ಮ ಸ್ಕೂಲಲ್ಲಿ ಟ್ರೈನಿಂಗ್ ಕೊಡ್ತಾರ ಕೇಳು, ತೊಟ್ಟೆ ಹೆಂಗೆ ಮುರಿಯೋದು ಅಂತ.
ಆಮೇಲೆ ಹಿಂಗೆ ಮುರಿಬೇಕಾ?
ಹ್ಞೂ, ಹಾಗೆ ಮುರಿಬೇಕು.
ಆಮೇಲೆ
ಹಾಕ್ಕೊಳ್ಳಿ ಅದಕ್ಕೆ.
ಹ್ಮ್
ಮೆಣಸಿನ್ಕಾಯಿ ಎಲ್ಲ ಮುರಿದ್ಮೇಲೆ ನೀಟಾಗಿ ಚೆನ್ನಾಗಿ ಮೂಗು ಮುಖ ಎಲ್ಲ ಒರೆಸ್ಕೊಂಡ್ಬಿಡ್ಬೇಕು. ಏನಿಲ್ಲ ಸಮೃದ್ಧಿ, ಡ್ಯಾನ್ಸ್ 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 ತಕ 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 ಅಂತಿರ್ತೀಯ, ಗೊತ್ತಾಯ್ತಾ? ಹೇಳಿದ ಅಪ್ಪಿತಪ್ಪಿ ಮಾಡ್ಬಿಟ್ಬಿಡವ.
ಹ್ಮ್
ಮೆಣಸಿನ್ಕಾಯಿ ಮುಟ್ಟಿದ ಕೈಯಲ್ಲಿ ಎಲ್ಲೂ ಮುಟ್ಕೋಬಾರ್ದು, ಆಮೇಲೆ ಅಮ್ಮ ಉರಿ ಉರಿ ಅನ್ಬೇಡ.
ಹ್ಮ್ ಮೂರಾಯ್ತಮ್ಮ.
ಹ್ಞೂ ಸಾಕು.
ಹಾ.
ಅಲ್ಟಿಮೇಟ್ಲಿ ಅವಳೇ ಕಾಯಿ ತುರಿದು, ಅವಳೇ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇಂಗ್ರೀಡಿಯೆಂಟ್ಸ್ನ ನನ್ನ ಕೇಳ್ಕೊಂಡು ಕೇಳ್ಕೊಂಡು ಹಾಕಿ ಚಟ್ನಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡ್ಲು. ಇದು ಅವಳ ವಾಯ್ಸಲ್ಲೇ ಇನ್ನೊಂದಷ್ಟು ಡೈಲಾಗ್ಸ್ ಇದೆ, ತುಂಬ ಚೆನ್ನಾಗಿತ್ತು. ಅದನ್ನೇ ಸೇಮ್ ಹಾಗೆ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಟಿ ವಿ ಹಾಕಿದ್ನಲ್ಲ, ಬ್ಯಾಕ್ ಎಂಡಲ್ಲಿ ಯಾವುದೋ ಸಾಂಗ್ ಪ್ಲೇ ಆಗ್ತಾ ಇತ್ತು, ಮತ್ತು ಕಾಪಿರೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು ವಾಯ್ಸ್ನ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಪಾಪ ಏನೋ ಒಂದು ಮಗು ಮಾಡಿದ್ಲಲ್ಲ, ನಂಗೆ ತುಂಬ ಖುಷಿ ಆಯಿತು. ನಾನು ಪೂರಿ ಲಟ್ಸಿ ಕೊಡ್ತಾ ಇದ್ದೆ, ಪ್ರಕಾಶ್ ಬಿಸಿ ಬಿಸಿಯಾಗಿ ಪೂರಿ ಕರಿತಾ ಇದ್ರು. ಪೂರಿ ಮಾಡುವಾಗ ಹಿಟ್ಟಿಗೆ ನಾನು ಸ್ವಲ್ಪ ಚಿರೋಟಿ ರವೆ ಮತ್ತು ಮೈದಾನ ಸೇರಿಸ್ಕೊತೀನಿ ಗೋಧಿ ಹಿಟ್ಟು ಜೊತೆಗೆ. ಸೊ ಆವಾಗ ತುಂಬ ಚೆನ್ನಾಗಿ ದಪ್ಪ ದಪ್ಪನಾಗಿ ಪೂರಿ ಉಬ್ಕೊಳ್ಳುತ್ತೆ ಮತ್ತು ತುಂಬ ಹೊತ್ತು ಕ್ರಿಸ್ಪಿಯಾಗೂ ಇರುತ್ತೆ.
ಪೂರಿ ಜೊತೆಗೆ ಸಮೃದ್ಧಿ ಮಾಡಿರೋ ಚಟ್ನಿ ತಿಂದು ನೋಡ್ಬಿಟ್ಟು ಟೇಸ್ಟ್ ಹೆಂಗಿದೆ ಹೇಳು.
ಚೆನ್ನಾಗಿದೆ.
ನಿಜ ಚೆನ್ನಾಗಿದ್ಯಾ?
ಹ್ಮ್.
ಇವಳು ಎಷ್ಟು ಹಟ್ಮಾರಿ ಅಂತ ಅಂದರೆ ಒಂದು ಸ್ವಲ್ಪನೂ ಪಲ್ಯ ಹಾಕಿಸ್ಕೊಳ್ಳಿಲ್ಲ. ಅವಳಿಗೆ ಈರುಳ್ಳಿ ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ಹಾಕಬಾರ್ದಂತೆ. ಸೊ ಅದಕ್ಕೆ ಅವಳೇ ಮಾಡಿರೋವಂಥ ಚಟ್ನಿ ಮಾತ್ರ ಹಾಕಿಸ್ಕೊಂಡ್ಲು. ಬಟ್ ಬ್ರೇಕ್ಫಾಸ್ಟ್ ಬಂದು ಪೂರಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಸೂಪರಾಗಿತ್ತು. ಆಮೇಲೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಒಂದು ಆರು ಗಂಟೆ ಆಗಿತ್ತು. ಆರು ಗಂಟೆ ಅಷ್ಟೊತ್ತಿಗೆ ನಾನು ಕೂಡ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ಎಲ್ಲಾದರೂ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ರೆಡಿ ಆಗ್ತಾ ಇದ್ದೆ. ಸಂಜೆ ಹೊತ್ತು ನಾನು ದೇವ್ರ ದೀಪ ಹಚ್ಚಿ ಪೂಜೆ ಮಾಡೋದಕ್ಕೆ ನಿಯರ್ಲಿ ಅರ್ಧ ಗಂಟೆ ತೊಗೋತೀನಿ. ನಾನು ಯಾವಾಗಲೇ ಪೂಜೆ ಮಾಡಲಿ, ದೇವ್ರ ಶ್ಲೋಕಗಳೆಲ್ಲ ಹೇಳ್ಕೊಂಡು ಮನಸಾರೆ ಪೂಜೆ ಮಾಡಿ ನವಗ್ರಹ ಶ್ಲೋಕ ಹೇಳಿ ನಮಸ್ಕಾರ ಮಾಡಿದ್ರೇ ನನಗೆ ಸಮಾಧಾನ. ಅರ್ಜೆಂಟಲ್ಲಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಪೂಜೆ ಮಾಡೋದಕ್ಕೆ ನನಗೆ ಆಗೋದೇ ಇಲ್ಲ. ಇನ್ನೇನೀಗ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸೊ ನನಗೆ ಗೊತ್ತಿರೋವಂಥ ಒಂದಷ್ಟು ಶ್ಲೋಕಗಳನ್ನ, ಒಂದಷ್ಟು ದೇವ್ರ ಹಾಡುಗಳನ್ನ ಇದೆಲ್ಲನೂ ನನ್ನ ಚಾನಲಲ್ಲಿ ಮುಂದಿನ ದಿನಗಳಲ್ಲಿ ವೀಡಿಯೋ ಮಾಡಿ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಮಕ್ಕಳಿಗೂ ಯೂಸ್ಫುಲ್ ಆಗುತ್ತೆ. ದಿನ ಸಂಜೆ ಒಂದು ಅರ್ಧ ಗಂಟೆ ನಾವು ದೇವ್ರ ಶ್ಲೋಕಗಳನ್ನ ಅಥವಾ ದೇವ್ರ ನಾಮಗಳನ್ನ ಇಂಥದ್ದೆಲ್ಲ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ರೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಎಲ್ಲ ನಮ್ಮ ಮಕ್ಕಳಿಗೆ ಅರ್ಥ ಆಗುತ್ತೆ. ಆಮೇಲೆ ಈಗ ಎಕ್ಸಾಮ್ ಶುರು ಆಗ್ತಾ ಇರೋದ್ರಿಂದ ಎಕ್ಸಾಮ್ ರಿಲೇಟೆಡ್ ಆಗಿ ಒಬ್ಬಳು ತಾಯಿಯಾಗಿ ನಾವು ಮಗುಗೆ ಹೇಗೆ ನಾವು ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕು, ಮಕ್ಕಳ ಆಹಾರ ಹೇಗಿರಬೇಕು, ಹಾಗೆ ನಾವು ಮಕ್ಕಳ ಆರೈಕೆ ಹೇಗೆ ಮಾಡಬೇಕು, ಅವ್ರಿಗೆ ಮೆಮೊರಿ ಪವರ್ ಇನ್ಕ್ರೀಸ್ ಆಗೋಕ್ಕೆ ಇದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಹೇಗೆ ಕಾಣ್ತಾ ಇದ್ದೀನಿ ಅಂತ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸಿಂಪಲಾಗಿ ರೆಡಿ ಆಗ್ತೀನಿ ನಾನು, ಜಾಸ್ತಿ ಏನು ಮೇಕಪ್ ಎಲ್ಲ ಮಾಡೋದಿಲ್ಲ. ಜಸ್ಟ್ ಒಂದು ಬೇಬಿ ಕ್ರೀಮ್ ಹಚ್ಚಿ ಒಂದು ಲ್ಯಾಕ್ಮಿ ಫೌಂಡೇಶನ್ ಅಪ್ಲೈ ಮಾಡ್ತೀನಿ. ನನ್ನ ಸ್ಕಿನ್ ಟೋನು ನಾರ್ಮಲ್ ಆಗೇನೇ ವೈಟ್ ಟೋನಲ್ಲೇ ಇರೋವಂಥದ್ದು.
ಮತ್ತು ನನ್ನ ಹೇರ್ಸ್ಗೂ ಅಷ್ಟೇ, ನಾನು ವಾರಕ್ಕೆ ಒಂದು ಸಲ ಆಯಿಲ್ ಅಪ್ಲೈ ಮಾಡ್ತೀನಿ ಅಷ್ಟೇ. ಸೊ ಈ ಡ್ರೆಸ್ ನೋಡಿ, ಇದು ಬ್ಲೂ ಕಲರ್ ಡ್ರೆಸ್ಸು. ಇದಕ್ಕೆ ಒಂದು ಸಿಂಪಲ್ ವೇಲ್ ಹಾಕ್ಕೊಂಡಿದ್ದೀನಿ, ಒಂದು ಸೈಡ್ ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೌನಿಗೆ ಹೋಗಿ ಒಂದಷ್ಟು ಏನಾದರೂ purchasing ಇದ್ದರೆ ಮುಗಿಸ್ಕೊಂಡು, ಸೊ ನೆಕ್ಸ್ಟ್ ಡೇಯಿಂದ ಸ್ಕೂಲ್ ಶುರು ಆಗಿಬಿಡತ್ತಲ್ಲ, ಸೊ ಒಂದಷ್ಟು ಏನು ಬೇಕೋ ಅದನ್ನು Sunday ತಂದು ಇಟ್ಕೊಂಡ್ಬಿಟ್ರೆ ಮಂಡೇಗೆ ಯೂಸ್ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಏನಾದರೂ ತೊಗೊಂಡು ಬರೋಣ ಅಂತ ಹಾಗೆ ಸಿಟಿಗೆ ಹೋಗ್ತಾ ಇದ್ವಿ. Sunday ಒಂದಿನ ಫ್ರೀ ಸಿಕ್ಕಾಗ ಮನೆ ಕ್ಲೀನ್ ಮಾಡ್ಕೋಬೇಕು, ಮಾರನೇ ದಿನಕ್ಕೆ ಏನು ಬೇಕಾಗುತ್ತೆ ವಾರ ಪೂರ್ತಿ ಮ್ಯಾನೇಜ್ ಮಾಡೋಕ್ಕೆ ಎಲ್ಲ ತಂದಿಟ್ಕೋಬೇಕು. ಇಲ್ಲ ಅಂತ ಅಂದರೆ ಬೆಳಗ್ಗೆ ಎದ್ದು ಮತ್ತೆ ಕೆಲ್ಸಕ್ಕೆ ಹೋಗೋಕ್ಕೆ ತುಂಬ ಕಷ್ಟ ಆಗಿಬಿಡತ್ತೆ. ಸೊ ಏನೇನು ಬೇಕೋ ಎಲ್ಲ ಒಂದು ಸ್ವಲ್ಪ ಲಿಸ್ಟ್ ಮಾಡಿಕೊಂಡು ಹಾಗೆ ತೊಗೊಂಡು ಬಂದುಬಿಡ್ತೀನಿ. ಇದು ನಾನು ಖಾಯಮಾಗಿ ಹೋಗೋ ತರಕಾರಿ ಅಂಗಡಿ. ನಾನು ಕುಣಿಗಲ್ಲಿಗೆ ಬಂದು ನಿಯರ್ಲಿ ಏಳು ವರ್ಷ ಆಯಿತು. ಮುಂಚೆ ಒಂದೆರಡು ವರ್ಷ ಬೇರೆ ಕಡೆ ತರಕಾರಿ ತೊಗೋತಿದ್ದೆ. ಅದಾದಮೇಲೆ ನಿಯರ್ಲಿ ಒಂದು ಐದರಿಂದ ಆರು ವರ್ಷದಿಂದ ಇವ್ರ ಹತ್ರನೇ ನಾವು ತರಕಾರಿ ತೊಗೊಳ್ಳೋದು. ಅವ್ರು ನಮಗೆ ಎಷ್ಟು ಕ್ಲೋಸ್ ಆಗಿಬಿಟ್ಟಿದ್ದಾರೆ ಅಂತ ಅಂದರೆ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರನೇ. ನಾವು ಹೋದರೆ ತುಂಬ ಚೆನ್ನಾಗಿರೋಂಥ ಫ್ರೆಶ್ ತರಕಾರಿಗಳನ್ನ ಅಳತೆನೇ ಮಾಡಲ್ಲ, ಕೈ ತುಂಬ ಹಾಕ್ತಾರೆ. ಮತ್ತು ದುಡ್ಡು ಅಷ್ಟೇ ಬೇರೆಯವ್ರಿಗಿಂತ ರೀಸನಬಲ್ ಆಗಿ ತೊಗೋತಾರೆ. ನಾವು ಯಾವಾಗಲೂ ಹೀಗೆ ಯಾವುದಾದ್ರೂ ಒಂದು ಅಂಗಡಿನ ವರ್ತನೆ ಮಾಡ್ಕೊಂಬಿಟ್ರೆ ಯಾವಾಗಲೂ ಅವ್ರ ಹತ್ರನೇ ಹೋಗ್ತಾ ಇದ್ದರೆ ಅವರು ನಮಗೆ ರೀಸನಬಲ್ ಆಗಿ ಕೊಡ್ತಾರೆ, ಮತ್ತು ನಾವು ಅವ್ರಿಗೆ ಒಂದು ಬಿಸ್ನೆಸ್ ಕೊಟ್ಟಂಗಾಗುತ್ತೆ. ನಾನು ಬುಧವಾರ ಸಂತೆ ಆಗುತ್ತೆ ಕುಣಿಗಲಲ್ಲಿ, ಬಟ್ ಹೋಗಿ ನನಗೆ ತರೋದಕ್ಕೆ ಟೈಮ್ ಸಾಕಾಗಲ್ಲ. ಸೊ ಎವ್ರಿ Sunday ಒಂದು ಸಲ ನಾನು ತರಕಾರಿ ಎಲ್ಲ ಏನು ಬೇಕೋ ತೊಗೊಂಡ್ಬಿಡ್ತೀನಿ. ಮತ್ತು ಈ ಆಂಟಿದು ಇನ್ನೊಂದು ವಿಶೇಷ ಏನು ಗೊತ್ತಾ, ನನಗೆ ಸುಮಾರು ಅಡುಗೆಗಳು ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಮೊಸಪ್ಪು ಸಾರು, ಆಮೇಲೆ ಏನೋ ಹಾಗಲಕಾಯ್ದು ಪಲ್ಯ, ಇದೆಲ್ಲ ಏನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ತರಕಾರಿ ತೊಗೊಳಕ್ಕೆ ಹೋದಾಗ ನಂಗೆ ಇದು ಬೇಡ, ಇದ್ರಲ್ಲಿ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಅವರೇ ಐಡಿಯಾನು ಕೊಡ್ತಾರೆ, ಇದಕ್ಕೆ ಈ ಥರ ಹಾಕಿ ಹಿಂಗೆ ಮಾಡಿ ತುಂಬ ಚೆನ್ನಾಗಾಗತ್ತೆ ತೊಗೊಂಡೋಗು ಅಂತ ಹೇಳಿ ಎಷ್ಟೋ ಸಲ ದುಡ್ಡೇ ತೊಗೊಳ್ಳಲ್ಲ, ಹಾಗೆ ಕೂಡ ಕೊಟ್ಟು ಕಳಿಸ್ತಾರೆ. ಸೊ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು Sunday ಅಲ್ವಾ, ಒಂಚೂರು ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸಮೃದ್ಧಿಗೆ panipuri ever time favourite. Noodles ಇಲ್ಲ ಅಂತಂದರೆ ಗೋಬಿ ಮಂಚೂರಿ ಸಖತ್ ಆಸೆ ಪಡ್ತಾಳೆ. ಬಟ್ ಅವತ್ತೆರಡು ಅಂಗಡಿ ಕ್ಲೋಸ್ ಇತ್ತಲ್ಲ, ಅದಕ್ಕೆ ಪಾನಿಪುರಿ ತಿನ್ನೋಕ್ಕೆ ಅಂತಲೇ ಬಂದ್ವಿ. ನನ್ನ ಮಗಳು ದಹಿಪುರಿ ತೊಗೊಂಡ್ಲು. ಅವಳಿಗೆ ದಹಿಪುರಿ ಇಲ್ಲಾಂದರೆ ಪಾನಿಪುರಿ ತುಂಬ ಇಷ್ಟ. ಪ್ರಕಾಶು ಪಾನಿಪುರಿ ತೊಗೊಂಡ್ರು. ಇದೇ ನನ್ನ ಪುಟ್ಟ ಸಂಸಾರ. ನಾವು ವಾರದಲ್ಲಿ ಒಂದು ಸಲ ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೊರಗಡೆ ಹೋಗಿ ಬೇಕಾಗಿರೋ ಸಣ್ಣ ಐಟಮ್ಸ್ಗಳನ್ನ ಶಾಪಿಂಗ್ ಮಾಡಿಕೊಂಡು ಏನಾದರೂ ಒಂದು ಸ್ವಲ್ಪ ತಿನ್ಕೊಂಡು ಖುಷಿ ಖುಷಿಯಾಗಿ ಮನೆಗೆ ಬಂದರೆ ವಾರ ಪೂರ್ತಿ ನನಗೆ ರಿಲ್ಯಾಕ್ಸ್ಡ್ ಅಂತ ಅನಿಸುತ್ತೆ. ಇದ್ದಿದ್ರಲ್ಲಿ ಖುಷಿ ಪಡಬೇಕು, ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ನಾನಂತೂ ಡಯಟ್ ಕಾನ್ಷಿಯಸಲ್ಲಿದ್ದೀನಿ. ಸೊ ಇವರಿಬ್ಬರು ಪಾನಿಪುರಿ ತೊಗೊಂಡ್ರು, ನಾನು ಮಾತ್ರ ಬೇಲ್ಪುರಿ ತೊಗೊಂಡೆ. ಯಾಕಂದರೆ ದಪ್ಪ ಆಗ್ಬಿಡ್ತೀವಿ ಅಂತ ಹೇಳಿ ಆದಷ್ಟು ಡಯಟ್ ಕಾನ್ಷಿಯಸಲ್ಲೇ ಇರ್ತೀನಿ ನಾನು. ಬೇಲ್ಪುರಿನಲ್ಲಿ ಜಾಸ್ತಿ ಪುರಿ ಎಲ್ಲ ಇರಲ್ವಲ್ಲ, ಸೊ ಫ್ರೈಡ್ ಐಟಮ್ಸ್ ಇರಲ್ಲ ಅಂತ ಹೇಳಿ ಸ್ವಲ್ಪ ಬಾಯಿಗೂ ರುಚಿ ಇರುತ್ತೆ ಅಂತ ಬೇಲ್ಪುರಿ ತೊಗೊಂಡೆ.
ಆಮೇಲೆ ಒಂದು ಬಟ್ಟೆ ಅಂಗಡಿಗೆ ಹೋಗಿದ್ವಿ. ಸ್ವಲ್ಪ purchasing ಇತ್ತು, ಒಂದಷ್ಟು ಡೈಲಿ ವೇರ್ ಡ್ರೆಸ್ಸಸ್ ತೊಗೋಬೇಕಾಗಿತ್ತು. ಸೊ ಸಮೃದ್ಧಿಗೆ ಹಾಗೆ ಅಲ್ಲೇ ಒಂದು ಡ್ರೆಸ್ ತುಂಬ ಇಷ್ಟ ಆಯಿತು, ಅದನ್ನು ಕೂಡ ತೊಗೊಂಡು ಬಂದ್ವಿ. ಇದು ರೂಬಿ ಕಲೆಕ್ಷನ್ಸ್ ಅಂತ ನಮ್ಮೂರಲ್ಲೇ ಇರೋದು. ಇವರು ಅಷ್ಟೇ, ನಾನಿಲ್ಲಿ ರೆಗ್ಯುಲರಾಗಿ ಹೋಗೋದು. ಸೊ ಏನಾದರೂ ಐಟಮ್ ತಗೊಳ್ಳಿ, ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ನನಗೆ ಹಾಕ್ಕೊಡ್ತಾರೆ. Sunday ಆದಷ್ಟು ಕೆಲಸಗಳನ್ನ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಮಂಡೇ ಟು ಸ್ಯಾಟರ್ಡೇ ನನಗೆ ಪ್ರಕಾಶ್ಗೆ ಟೈಮೇ ಸಿಗೋದಿಲ್ಲ. ಸೊ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದುಬಿಡ್ತೀನಿ. ಸೊ ಮಂಡೇಯಿಂದ ಕಂಫರ್ಟಬಲ್ ಆಗಿ ಕೆಲ್ಸಕ್ಕೆ ಹೋಗ್ಬೋದು. ಡೈಲಿ ವೇರ್ಸ್ ತೊಗೊಳಕ್ಕೆ ಅಂತ ಹೋಗಿದ್ದು, ಬಟ್ ಸಮೃದ್ಧಿ ಇದೊಂದು ಡ್ರೆಸ್ನ ಇಷ್ಟಪಟ್ಲು, ಸೊ ಅದನ್ನು ತೊಗೊಂಡು ಬಂದ್ವಿ. ಅದ್ರ ಜೊತೆಗೆ ನಂದೊಂದಷ್ಟು ಮೇಕಪ್ ಐಟಮ್ಸ್ ಖಾಲಿಯಾಗಿತ್ತು. ಮೇಕಪ್ ಐಟಮ್ಸ್ ಅಂದರೆ ಇನ್ನೇನು ಅಲ್ಲ, ಒಂದು ಬಿಂದಿ ಪ್ಯಾಕೆಟ್ ತೊಗೊಂಡಿದ್ದೆ. ಸಮೃದ್ಧಿದು ಒಂದೇ ಒಂದು ಸರ ಆಸೆ ಪಟ್ಲು ಅಂತ ಅವಳಿಗೊಂದು ಸರ ತೊಗೊಂಡೆ. ಹಾಗೆ ಒಂದು ಈವಾ ಪರ್ಫ್ಯೂಮ್ ತೊಗೊಂಡಿದ್ದೆ. ಸೊ ಇದಿಷ್ಟು ಪರ್ಚೇಸ್ ಮಾಡಿಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ ಆಗಿತ್ತು. ಇದಾಗಿತ್ತು ನನ್ನ Sunday vlog. ಆದಷ್ಟು ಡೈಲಿ ಡೈಲಿ ವೀಡಿಯೋಸ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ಸ್ ನಿಮಗೂ ರೀಚ್ ಆಗುತ್ತೆ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.